ನಮಸ್ತೆ ಗೆಳೆಯರೇ, ಗಾಯತ್ರಿ ಗಾಯಿ ವ್ಲಾಗ್ಸ್ಗೆ ಸ್ವಾಗತ. ನಿನ್ನೆ ರಸಗುಲ್ಲನ ನಾನು ಅರ್ಧಕ್ಕೆ ನಿಲ್ಲಿಸಿದ್ದೆ, ಅದಕ್ಕೆ ಇವತ್ತು ಫುಲ್ ಮಾಡೋಣ ಮಾಡೋಣ ಅಂದ್ಬಿಟ್ಟು ಬಂದೆ. ಬಟ್ ನಾನು ತುಂಬ ಹೊತ್ತು ಬಿಟ್ಬಿಟ್ಟಿದ್ದೆ. ನಿನ್ನೆ ಮಾಡಿದ್ದು ರಾತ್ರಿ ಪೂರ್ತಿ ಹಾಗೇ ಇತ್ತು. ತಿರ್ಗಾ ಇವತ್ತು ಕೂಡ ಸಂಜೆ ಮಾಡ್ತಾಯಿದ್ದೀನಿ ನಾನು ರಸಗುಲ್ಲನ. ಯಾಕಂದರೆ ಬೆಳಗ್ಗೆಯಿಂದ ಸ್ವಲ್ಪ ನನಗೆ ಎದ್ದೊಳಕ್ಕಾಗ್ತಾಯಿಲ್ಲ, ಸ್ವಲ್ಪ ಹುಷಾರಿಲ್ಲ, ಅದರಿಂದ ಮಲ್ಕೊಂಡೇ ಇದ್ದೆ. ಅದರಿಂದ ಇನ್ನು ವೇಸ್ಟ್ ಆಗಿಬಿಡುತ್ತಲ್ಲ ಮಾಡೋಣ ಅಂತ ಬಂದೆ. ನೋಡಿದೆ ಸ್ಮೆಲ್ ಏನಾನ ಬಂದಿದೆಯಾ ಅಂತ. ಸ್ಮೆಲ್ಲೇನು ಬಂದಿರಲಿಲ್ಲ, ಚೆನ್ನಾಗಿತ್ತು. ಕೆಲವೊಮ್ಮೆ ಸ್ಮೆಲ್ ಬಂದುಬಿಡತ್ತೆ, ಒಂದು ರಾತ್ರಿ ಇಕ್ಕರೆ ಸಾಕು ಸ್ಮೆಲ್ ಬಂದುಬಿಡುತ್ತೆ. ಅಂಥದ್ರಲ್ಲಿ ತುಂಬ ಟೈಮ್ ಆಗೋಗಿತ್ತು, ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು. ನಾನು ಸ್ಮೆಲ್ಲು ಕೂಡ ನೋಡಿದೆ, ಥಂಡಿ ಇತ್ತಲ್ಲ ಅದರಿಂದ ಏನಾಗಿಲ್ಲ ಅನಿಸುತ್ತೆ. ಏನಾನ ಬಿಸಿಲಿದ್ದಿದ್ರೆ ಹೋಗ್ಬಿಡ್ತಾಯಿತ್ತು. ಸರಿ, ಏನೂ ಆಗಿಲ್ಲ, ಮಾಡಿಬಿಡೋಣ, ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು. ನನ್ನ ಮಗಳೂ ಕೂಡ ಮಲ್ಕೊಂಡಿದ್ಲು. ಅವಳು ಮಲ್ಕೊಂಡಿದ್ರೆ ಬೇಗ ಕೆಲಸ ಆಗತ್ತೆ ಅಲ್ವಾ ಅಂದ್ಕೊಂಡು ಮಾಡೋಣ ಅಂದ್ಕೊಂಡೆ. ಆದರೆ ಇದನ್ನು ಚೆನ್ನಾಗೆ ಸ್ಮ್ಯಾಶ್ ಮಾಡಬೇಕು. ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿರುತ್ತೆ ಅಲ್ಲ, ಎಷ್ಟು ರಫ್ ಆಗಿರುತ್ತೆ, ಉಂಡೆ ಕಟ್ಕೊಳ್ಳಲ್ಲ ಅದು ಕ್ಲೀನಾಗೆ. ನಾವು ಚೆನ್ನಾಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದನ್ನು ಚೆನ್ನಾಗೆ ಒತ್ತಬೇಕು. ಅಂದರೆ ಇವಾಗ ಚಪಾತಿ ಹಸಿಟ್ಟು ಮಸಿತಾ ಇರ್ತೀವಲ್ಲ, ಅದೇ ರೀತಿಲೇ ಅದನ್ನು ಕೂಡ ಮಸಿತಾ ಇರಬೇಕು. ನೋಡಿ ಈ ರೀತಿಲಿ ತುಂಬ ಜಾಸ್ತಿ ಹೊತ್ತು ಮಸಿಬೇಕು. ಹಂಗೆ ಮಸಿಯೋದ್ರಿಂದ ಬಿರುಕು ಬಿಡಲ್ಲ ಮತ್ತು ಚೆನ್ನಾಗಿ ಬರುತ್ತೆ ಅಂತ. ನಾನಂತೂ ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ಗಳನ್ನ ಹಾಕೋದನ್ನ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ. ವೀಡಿಯೋಸ್ಗಳನ್ನ ಸರಿಯಾಗಿ ಅಪ್ಲೋಡ್ ಮಾಡ್ತಾಯಿಲ್ಲ. ನಾನು ಫಸ್ಟಲ್ಲಿ ಟ್ರೈ ಮಾಡಿದೆ, ಒಂದು ಸ್ವಲ್ಪ ದಿವಸ ಚೆನ್ನಾಗಿ ಮಾಡಿದೆ, ಒಂದು 15 ದಿವಸ. ಅದಾದಮೇಲೆ ಸ್ವಲ್ಪ ವೀಡಿಯೋ ಮಾಡೋಕ್ಕೇನೋ ರೆಡಿ ಇದ್ದೀನಿ, ಬಟ್ ಎಡಿಟ್ ಮಾಡಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನನ್ನ ಮಗಳನ್ನ ಹಿಡ್ಕೊಂಡು ಸಿಕ್ಕಾಪಟ್ಟೆನೇ, ಸ್ವಲ್ಪ ಇಲ್ಲ ತುಂಬಾ ಕಷ್ಟ ಆಗ್ತಾಯಿದೆ. ಅವಳು ಇನ್ನೂ ಸ್ವಲ್ಪ ದೊಡ್ಡವಳಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹಿಂಸೆ ಆಗುತ್ತೆ. ಅವಳು ತುಂಬ ತೀಟೆ, ಹೇಳಿದ ಮಾತು ಕೇಳಲ್ಲ. ಕೇಳೋ ಪಾಪು ಆಗಿದ್ದಿದ್ರೆ ಹೆಂಗೋ ಮಾಡ್ಬೋದಿತ್ತು. ಮತ್ತು ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಎಲ್ಲ ಅವಳೂ ಬರ್ತಾಳೆ, ಮಾತಾಡ್ತಾಳೆ ಸೆಂಟ್ರಲ್ಲಿ, ಅದರಿಂದನೇ ಆಗ್ತಾಯಿಲ್ಲ. ಅದರಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಬಟ್ ಅವಾಗವಾಗಾದರೂ ಅಟ್ಲೀಸ್ಟ್ ವಾರಕ್ಕೊಂದು 3 ವೀಡಿಯೋ ಆದರೂ ಕಂಪಲ್ಸರಿ ನಾನು ಹಾಕೇ ಹಾಕ್ತೀನಿ. ಬೇರೆ ಬೇರೆ ರೀತಿಯೂ ಕೂಡ ನಾನು ಟ್ರೈ ಮಾಡ್ತಾಯಿದ್ದೀನಿ ಈಗೆಲ್ಲ. ಅದೇ ರೀತಿಯಲ್ಲೇ ವೀಡಿಯೋಸ್ಗಳನ್ನ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಪನ್ನೀರನ್ನ ಮಾತ್ರ ಎಷ್ಟು ನಿಮ್ಮ ಕೈಯಲ್ಲಾಗುತ್ತೋ ಅಷ್ಟು ಚೆನ್ನಾಗಿ ಮಸೀರಿ. ಅದನ್ನು ಫುಲ್ ನಮ್ಮದು ಅಂಗೈ ಇರುತ್ತಲ್ಲ, ಅದರಿಂದ ಅದನ್ನು ಮಸಿಬೇಕು. ನಾವು ಎಷ್ಟು ಚೆನ್ನಾಗಿ ಮಸಿತೀವೋ ಅಷ್ಟು ಚೆನ್ನಾಗಿ ರಸಗುಲ್ಲ ಬರುತ್ತೆ. ಇಲ್ಲಾಂದರೆ ಅದು ಚೆನ್ನಾಗಿ ಬರೋಲ್ಲ, ಬಿರುಕು ಬಿಟ್ಕೊಂಡ್ಬಿಟ್ಟು ನಾವು ಸಕ್ಕರೆ ನೀರೊಳಗಡೆ ಹಾಕ್ತೀವಲ್ಲ, ಆ ಟೈಮಲ್ಲಿ ಅದೆಲ್ಲ ಒಡೆದೋಗುತ್ತೆ. ಯಾಕಂದರೆ ಈ ಅನುಭವ ನನಗೂ ಕೂಡ ಆಗಿದೆ. ಅದರಿಂದ ಆದಷ್ಟು ಚೆನ್ನಾಗಿ ಮಸಿಬೇಕು, ಎಷ್ಟಾಗುತ್ತೋ ಅಷ್ಟು ಮಸೀರಿ. ಟೈಮ್ ಇದ್ದಾಗೆ ಮಾಡಿ, ಇದು ಅರ್ಜೆಂಟಲ್ಲಿ ಮಾಡೋಕ್ಕೋದ್ರೆ ಇದು ಸರಿ ಬರೋಲ್ಲ. ಟೈಮ್ ಇದ್ದಾಗೆ ಫಸ್ಟ್ ಫಸ್ಟ್ ಮಾಡೋರಾದರೆ ಟೈಮ್ ಇದ್ದಾಗ ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ಅಭ್ಯಾಸ ಆಗಿರೋರಿಗೆ ಅಂದರೆ ಅದೇನು ಟೆನ್ಷನ್ ಇಲ್ಲ, ಅವರು ಈಸಿಯಾಗಿ ಮಾಡ್ಕೊತಾರೆ. ಮಾಡೋ ಅಷ್ಟೊತ್ತಿಗೆ ತಿರ್ಗಾ ನನ್ನ ಮಗಳು ಎದ್ದೇ ಬಿಟ್ಲು. ಇನ್ನೂ ನಾನು ಬರೀ 10 ನಿಮಿಷ ಮಸ್ತಿದ್ದು, ಅಷ್ಟು ಬೇಗ ಎದ್ಬಿಟ್ಲು. ಅವಳು ಎದ್ರಂತೂ ತೀಟೆ ನೋಡಿ, ಹಂಗೆ ಎಷ್ಟು ತೀಟೆಗಳು ಮಾಡ್ತಾಯಿರ್ತಾಳೆ ಅಂತ. ಹಾಗೆ ಅವಳನ್ನ ಸ್ವಲ್ಪ ನೋಡು ಪಪ್ಪ ಹೊಸ ಶೂ ತಗೊಂಡ್ಬಂದಿದ್ದೆ, ನಮ್ಮಿಬ್ರಿಗೂ ಇಲ್ಲ. ಏಯ್ ಇವಳು ಖುಷಿ ನೋಡ್ರಿ ಬಂಗಾರಿ, ಪಾಪ ಹೊಸ ಶೂ ತಗೊಂಡ್ಬಂದಿದ್ದೆ, ನಮ್ಮಿಬ್ರಿಗಿಲ್ಲ ನೋಡಿ, ಮೆತ್ತಿಗೆ ಎತ್ಕೊಂಡು ಹೊಟ್ಟೈತೆ ನಿಧಾನಕ್ಕೆ. ಅದು ನೋಡ್ಬಿಡ್ತೀವಿ ಅಂತ ಎತ್ಕೊಂಡು ಹೊಟ್ಟೈತೆ ಪಾಪ ಮೆತ್ತಿಗೆ. ನನ್ನ ಮಗಳು ಮೊದಲು ಅಂದರೆ 6 ತಿಂಗಳು 7 ತಿಂಗಳು ಆ ಟೈಮ್ವರೆಗೂ, ಆ ವರ್ಷದವರೆಗೂ ಆಲ್ಮೋಸ್ಟ್ ಅವ್ರ ಅಪ್ಪ ಹತ್ರ ಹೋಗೇ ಇಲ್ಲ ಅವಳು. ಅವ್ರ ಅಪ್ಪ ಹತ್ರ ಸ್ವಲ್ಪ ಹೊತ್ತು ಹೋಗ್ತಾಯಿದ್ಲು, ಅಳ್ತಾಯಿದ್ಲು, ಹೋಗ್ತಾ ಇರಲಿಲ್ಲ ಜಾಸ್ತಿ. ಮತ್ತು ಯಾರ ಹತ್ರನೂ ಕೂಡ ಹೋಗ್ತಾ ಇರಲಿಲ್ಲ, ನಾನು ಒಬ್ಳ ಹತ್ರನೇ ಇರೋವಳು. ಯಾರು ಎತ್ಕೊಂಡ್ರೂ ಹೋಗ್ತಾ ಇರಲಿಲ್ಲ, ಯಾರು ಕರೆದ್ರೂ ಹೋಗ್ತಾ ಇರಲಿಲ್ಲ. ಇವಾಗ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದಾಳೆ. ಈಗ ಅವ್ರ ಅಪ್ಪನ ಬಿಟ್ಟು ಒಂದು ನಿಮಿಷ ಇರಲ್ಲ. ಅವರಪ್ಪ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಕಳಿಸ್ಕೊಡ್ತಾಳೆ. ಬೇರೆ ಟೈಮಲ್ಲಿ ಮನೆಗೆ ಬಂದಮೇಲೆ ಅಥವಾ ಊರಿಗೆ ಆ ಥರ ಎಲ್ಲಾನ ಹೋಗ್ಬೇಕಾದ್ರೆ ಕಳಿಸಲ್ಲ, ನಾನು ಕೂಡ ಬರ್ತೀನಿ ಅಂತಾಳೆ. ಆ ಥರ ಎಲ್ಲ ಮಾಡ್ತಾಳೆ. ಈಗ ಅವರಪ್ಪ ಬಂದರು ಅಂದರೆ ಫುಲ್ಲು ಖುಷಿಯಾಗಿಬಿಡ್ತಾಳೆ. ನನ್ನನ್ನು ಬಿಟ್ಟು ಅವ್ರ ಅಪ್ಪನ ಹತ್ರಕ್ಕೆ ಓಡೋಗ್ಬಿಡ್ತಾಳೆ, ಅಷ್ಟು ಖುಷಿಯಾಗ್ಬಿಡ್ತಾಳೆ ಅವಳು. ನಾನು ಏನಾನ ಕೆಲಸ ಮಾಡ್ತಾಯಿದ್ರೆ ಮಾತ್ರ ನನಗೆ ಹಿಂಸೆ ಕೊಡ್ತಾಳೆ. ಆ ಕೆಲಸ ಅವಳಿಗೆ ಮಾಡಬಾರ್ದು, ನಾನು ಸುಮ್ಮನೆ ಕೂತ್ಕೋಬೇಕು ಅವಳ ಜೊತೆಯಲ್ಲಿ ನಾನು ಆಟ ಆಡ್ಕೊಂಡು. ಆ ರೀತೀಲಿ ಅವಳು ಕೇಳ್ತಾಳೆ ನನ್ನ ಹತ್ರ. ಏನು ಮಾಡೋದು, ಕೆಲಸ ಮಾಡಲೇಬೇಕಾಗುತ್ತಲ್ಲ, ಮಾಡ್ದಲೇ ಇರೋಕ್ಕಾಗಲ್ಲ, ಅವಳು ಕೇಳ್ತಾಳೆ ಅಂತ. ನಾನು ಆಲ್ಮೋಸ್ಟ್ ಅರ್ಧ ಗಂಟೆ ಪನ್ನೀರನ್ನ ಒಸದ್ಮೇಲೆ ನೋಡಿ ಈ ರೀತೀಲಿ ಬರುತ್ತೆ. ನಾವು ಕೈಯಲ್ಲಿ ಉಂಡೆ ಮಾಡಿದಾಗ ಅದು ಉಂಡೆ ಆಗಬೇಕು, ಬಿರುಕು ಬಿಟ್ಕೊಳ್ಬಾರ್ದು. ಅದು ಸ್ವಲ್ಪ ಏನಾರ ಬಿರುಕು ಬಿಟ್ಕೋತು ಅಂದರೆ ತಿರ್ಗಾ ಒಂದು 10-15 ನಿಮಿಷ ಮಾಡೋದ್ರಿಂದ ಆವಾಗ ಬಿರುಕು ಬಿಟ್ಕೊಳ್ಳಲ್ಲ. ನಾವು ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಆಗುತ್ತೆ. ಇಲ್ಲ ಅಂದರೆ ಈ ಟೈಮಲ್ಲಿ ಏನೂ ತೊಂದರೆ ಇಲ್ಲ. ಸಕ್ಕರೆ ನೀರಲ್ಲಿ ಹಾಕಿದ್ಮೇಲೆ ಅದು ಬಿರುಕು ಬಿಟ್ಕೊಂಡು ಎಲ್ಲ ಅಲ್ಲೇ ಓಪನ್ ಆಗೋಗುತ್ತೆ, ವೇಸ್ಟ್ ಆಗೋಗುತ್ತೆ. ಈ ಥರ ಸಕ್ಕರೆ ನೀರು ವೇಸ್ಟ್ ಆಗೋಗುತ್ತೆ, ಇವು ಪನ್ನೀರ್ದು ವೇಸ್ಟ್ ಆಗೋಗುತ್ತೆ, ಎರಡೂ ಯೂಸ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಚೆನ್ನಾಗಿ ನೋಡಿಕೊಂಡೇ ಮಾಡಿ. ನೋಡಿ ಎಷ್ಟು ತೀಟೆ ಮಾಡ್ತಾಯಿದ್ದಾಳೆ. ಅದ್ರ ಮೇಲೆಲ್ಲ ಫುಲ್ಲು ಗರಂ ಮಸಾಲ ಇಟ್ಟಿದ್ದೆ ಎಲ್ಲ ಚೆಲ್ಬಿಟ್ಲು. ಈ ಥರ ಎಲ್ಲ ಮಾಡ್ತಾಳೆ. ಮೇಲೆ ಇಳಿಸ್ಕೊಳ್ಳೋಕ್ಕೂ ಭಯ. ನಾನು ಆಲ್ಮೋಸ್ಟು ಪ್ಲಾಸ್ಟಿಕ್ದು ಯೂಸ್ ಮಾಡೋದು ಕಮ್ಮಿ, ಎಲ್ಲ ಗಾಜಿಂದೇ ಯೂಸ್ ಮಾಡೋದ್ರಿಂದ ಅವಳು ಎತ್ತಿ ಕೆಳಗಡೆ ಹಾಕ್ಬಿಡ್ತಾಳೆ ಅನ್ನೋದು ಭಯ ಇರುತ್ತೆ. ಆದರೆ ಅವಳನ್ನ ಅಲ್ಲಿ ನಿಲ್ಲಿಸ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ಬಿಡ್ತಾಳೆ, ಇಲ್ಲಾಂದರೆ ಬಿಡಲ್ಲ. ನೋಡಿ ಕೆಳಗೆ ಇಳಿಸ್ತೆ ಅಂತ ಎಷ್ಟು ಅಳ್ತಾ ಇದ್ದಾಳೆ ಅಂತ.
ಸರಿ ಸರಿ, ಬಂದವರಂತ ಅಲ್ಲಿಗೆ.
ಅಳುವ ಗರಂ ಮಸಾಲ ಮುಟ್ಟಿದ್ದೆ, ಕೈ ಇಟ್ಕೊಂಡೆ ಉರಿತೈತಿ ಈಗ. ಬರೀ ಆ್ಯಕ್ಟಿಂಗೇ ಮಾಡೋದವಳು ನೋಡಿ. ನಾನು ಕೆಲಸ ಬಿಟ್ಟು ಕೆಳಗಡೆ ಫೋನ್ ಎತ್ಕೊಂಡು ಇದು ಮಾಡಿದ ತಕ್ಷಣ ಸೈಲೆಂಟಾಗಿ ಹೋಗ್ಬಿಟ್ಲು. ಆವಾಗ ಎಷ್ಟು ಜೋರಾಗಿ ಅಳ್ತಾಯಿದ್ಲು. ಈಗ ಮತ್ತೆ ಅವರಪ್ಪ ಬಂದು ಕರ್ಕೊಂಡೋದ್ರು. ಅವರಪ್ಪ ಬಂದು ಕರ್ಕೊಂಡೋಗೋವರೆಗೂ ಅವಳು ಸಮಾಧಾನ ಆಗಲಿಲ್ಲ. ಆಮೇಲೆ ಸರಿ ಅವಳು ಹೋದ್ಲಲ್ಲ ಅಂತ ನಾನು ಮಾಡಿಕೊಂಡೆ. ರಾತ್ರಿಗೂ ಕೂಡ ಅಡುಗೆ ಮಾಡಬೇಕಿತ್ತು. ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು ಇದನ್ನು ಮಾಡೋ ಅಷ್ಟೊತ್ತಿಗೆ. ನನಗೆ ಬರ್ಗರ್ ಬೇರೆ ತಿನ್ನಬೇಕು ಅನ್ನಿಸ್ತಾಯಿತ್ತು. 3 ದಿವಸದಿಂದ ಮಾಡೋಣ ಮಾಡೋಣ ಅಂತ ಟ್ರೈ ಮಾಡಿದೆ, ಹಾಗೇ ಇಲ್ಲ. ಅಟ್ಲೀಸ್ಟ್ ಇವತ್ತಾದರೂ ಮಾಡೋಣ ಅಂದ್ಕೊಂಡೆ. ತಿರ್ಗಾ ಅದು ಬರ್ಗರು ಮಾಡಿ ರಾತ್ರಿ ಅಡುಗೆನೂ ಮಾಡಬೇಕಾಗತ್ತಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ಬರ್ಗರ್ ಮಾಡ್ತೀನಿ ಅಂತ. ಅವರು ರಾತ್ರಿ ಕೇಳಿದ್ರು ಬರ್ಗರ್ ಮಾಡಲಿಲ್ವಾ ಅಂತ. ಅವರು ಸ್ವೀಟೆಲ್ಲ ಸ್ವಲ್ಪ ಕಮ್ಮಿ ತಿನ್ನೋದು, ಅದರಿಂದ ಈ ಜಾಮೂನೆಲ್ಲ ಅವರೆಲ್ಲ ತಿನ್ನಲ್ಲ, ಬರೀ ನಾನು ನನ್ನ ಮಗಳು ಮಾತ್ರ ತಿನ್ನೋದು. ನೋಡಿ, ಈ ರೀತಿಲೆಲ್ಲ ಬಿರುಕು ಬಿಟ್ಕೊಂಡ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಅಲ್ಲಿ ನಾವು ಸಕ್ಕರೆ ಪಾಕದೊಳಗೆ ಹಾಕಿದ್ರೆ ಅದು ಫುಲ್ ಬಿರುಕು ಬಿಟ್ಕೊಂಡು ಎಲ್ಲ ಓಪನ್ ಆಗೋಗುತ್ತೆ. ಅದರಿಂದ ಬಿರುಕು ಸ್ವಲ್ಪನೂ ಕೂಡ ಬಿಡಬಾರ್ದು. ಚಿಕ್ಕ ಚಿಕ್ಕ ಲೈನ್ಸ್ ಲೈನ್ಸ್ ಎಲ್ಲ ಇದ್ದರೆ ಏನೂ ತೊಂದರೆ ಇಲ್ಲ, ಬಟ್ ತುಂಬ ಬಿರುಕು ಬಿಡಬಾರ್ದು. ಆಲ್ಮೋಸ್ಟ್ ನೋಡ್ಕೊಂಡು ಮಾಡಿ ಕ್ಲೀನಾಗೆ. ನೀವು ರಸಗುಲ್ಲದ ಉಂಡೆ ಮಾಡ್ಕೊಳ್ಳೋಕೆ ಮುಂಚೆನೇ ಸಕ್ಕರೆಗೆ ನೀರು ಹಾಕ್ಕೊಂಡ್ಬಿಡಿ. ಯಾಕಂದರೆ ಅದು ಕರಗೋ ಅಷ್ಟೊತ್ತಿಗೆ ನಾವು ಉಂಡೆನೂ ಕೂಡ ಮಾಡ್ಕೋಬೋದು, ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ. ನೋಡಿ, ಈ ರೀತೀಲಿ ಪರ್ಫೆಕ್ಟಾಗಿ ಬರಬೇಕು. ಚಿಕ್ಕ ಚಿಕ್ಕದಾಗಿ ಒಂಚೂರು ಬಿರುಕು ಬಿಟ್ಟರೆ ಏನೂ ತೊಂದರೆ ಇಲ್ಲ. ಒಟ್ನಲ್ಲಿ ಜಾಸ್ತಿ ಬಿರುಕು ಬೀಳಬಾರ್ದು. ಈ ರೀತಿಲಿ ಬಂದರೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಆಗುತ್ತೆ. ಆಮೇಲೆ ಅಷ್ಟು ನಮ್ಗೆ ಆಗೋದೇ ಇಲ್ಲ, ಕಷ್ಟ ಆಗ್ತಾಯಿದೆ. ಅದು ಎಷ್ಟೇ ಟ್ರೈ ಮಾಡಿದ್ರು ಬಿರುಕು ಬೀಳ್ತಾಯಿದೆ ಅಂದರೆ ಕೆಲವೊಮ್ಮೆ ಹಂಗಾಗತ್ತೆ. ಆ ಥರ ಆದಾಗ ಗಟ್ಟಿಗೆ ಸ್ವಲ್ಪ ಪ್ರೆಸ್ ಮಾಡಿ ಮಾಡೋದ್ರಿಂದ ಅದು ಬಿರುಕು ಬೀಳಲ್ಲ, ಕ್ಲೀನಾಗಿ ಬರುತ್ತೆ. ಮತ್ತು ನಿಮಗೆ ಎಷ್ಟು ಸೈಜ್ ಬೇಕು ಅಂತ ನೋಡಿ ಮಾಡ್ಕೊಳ್ಳಿ. ಯಾಕಂದರೆ ನಾವು ಏನು ಸೈಜ್ ಮಾಡ್ತೀವೋ ಅದು ಡಬಲ್ ಆಗುತ್ತೆ. ಅದರಿಂದ ಸೈಜನ್ನು ಕೂಡ ನೋಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಲಿ ಪ್ರೆಸ್ ಮಾಡಿ ಮಾಡಿಕೊಂಡ್ರೆ ಸ್ವಲ್ಪನೂ ಕೂಡ ಇದರಲ್ಲಿ ಒಂದೇ ಒಂದು ಗ್ಯಾಪು ಕೂಡ ಬರೋದಿಲ್ಲ, ಅಷ್ಟು ಕ್ಲೀನಾಗೆ ಚೆನ್ನಾಗಿ ಬರುತ್ತೆ. ಈ ಉಂಡೆನೇ ಮಾಡ್ಕೋಬೇಕು ಅಂದರೆ ಕೆಲವೊಮ್ಮೆ ಬರೋದೇ ಇಲ್ಲ ಉಂಡೆ, ಎಷ್ಟು ಟ್ರೈ ಮಾಡಿದ್ರು ಬಿರುಕು ಬಿಟ್ಕೊಂಡೇ ಬಿಡುತ್ತೆ. ಅದರಿಂದ ಈ ಥರ ಪ್ರೆಸ್ ಮಾಡಿ ಕ್ಲೀನಾಗಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ನಾನು ಅದು ಸ್ವಲ್ಪ ಜಾಸ್ತಿ ಬಿರುಕು ಬಿಟ್ಕೊಳ್ತಾ ಇದ್ದಿದ್ದರಿಂದ ಸಕ್ಕರೆ ಪಾಕಕ್ಕೆ ಲೇಟಾಗಿಟ್ಟೆ. ಇಲ್ಲ ನಾನು ಫಸ್ಟೇ ಸಕ್ಕರೆ ಪಾಕ ಇಟ್ಕೊಂಡು ಆಮೇಲೆ ನಾನು ಉಂಡೆ ಕಟ್ಟೋದು. ಇವತ್ತು ಇದು ಪ್ರಾಬ್ಲಮ್ ಆಗಿದ್ದರಿಂದ ಸಕ್ಕರೆ ಪಾಕ ಆಮೇಲೆ ಇಡ್ತಾಯಿದ್ದೀನಿ ನಾನು.
ಸಕ್ಕರೆ ನೀರಿಗೆ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಬೇಯೋದಕ್ಕೆ ನೀರು ಬೇಕಾಗತ್ತೆ. ನೀರು ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ಸಕ್ಕರೆ ಎಷ್ಟು ಬೇಕು ನಮಗೆ ರುಚಿ, ಅದು ಸ್ವೀಟ್ ಎಷ್ಟು ಬೇಕೋ ಅಷ್ಟೇ ಸಕ್ಕರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಮತ್ತು ಅದ್ರ ಕಾಲು ಭಾಗ ಸಕ್ಕರೆ ಹಾಕ್ಕೊಳ್ತಾಯಿದ್ದೀನಿ, ಒಂದು ಕಾಲು ಭಾಗ ಸಕ್ಕರೆ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ನೀರನ್ನ ನಾನು ಆಲ್ಮೋಸ್ಟು ಪಾತ್ರೆ ಫುಲ್ ಹಾಕ್ಕೊಂಡಿದ್ದೀನಿ. 6 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ ನಾನು, 6-7 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎಲ್ಲ ಫುಲ್ಲು ಕರಗಬೇಕು, ಅಲ್ಲಿವರೆಗೂ ಸ್ವಲ್ಪ ಸ್ಪೂನಿಂದ ಅಲ್ಲಾಡಿಸಿ, ಇಲ್ಲಾಂದ್ರೂ ತೊಂದರೆ ಇಲ್ಲ, ಒಂದು ಸತಿ ಮಿಕ್ಸ್ ಮಾಡಿ ಬಿಟ್ಬಿಡಿ, ಆಟೋಮೆಟಿಕ್ಕಾಗಿ ಕರ್ಗೋಗುತ್ತೆ. ಬೇಗ ಕರಗಬೇಕು ಅಂದರೆ ಸ್ಪೂನಿಂದ ಅದನ್ನು ಅಲ್ಲಾಡಿಸ್ತಾ ಇದ್ದರೆ ಬೇಗ ಕರ್ಗೋಗುತ್ತೆ. ಅದಾದಮೇಲೆ ನೋಡಿ, ನಾನೆಲ್ಲ ಈ ರೀತಿಲಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಒಂದು ಸ್ವಲ್ಪನೂ ಕೂಡ ಬಿರುಕು ಬಂದಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ. ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ನಂದು ಬಿರುಕು ಬೀಳ್ತಾಯಿತ್ತು, ತುಂಬ ಹೊತ್ತು ನಾನು ಮಸ್ದೆ ಆದರೂ ಕೂಡ ಬಿರುಕು ಬೀಳ್ತಾಯಿದೆ. ಯಾಕಂದರೆ ಒಂದು ದಿನ ತುಂಬ ಆಗೋಗಿತ್ತಲ್ಲ, ಅದರಿಂದ ಏನೋ ನಂಗೆ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ಅದರಿಂದ ನಾನು ರೌಂಡ್ ಯಾವುದೂ ಮಾಡ್ಕೊಳ್ಲಿಲ್ಲ, ಎಲ್ಲ ಈ ರೀತಿಲೇ ಮಾಡಿಕೊಂಡೆ. ನಾನು ಆಲ್ಮೋಸ್ಟ್ ಯಾವಾಗಲೂ ಈ ರೀತಿಲೇ ಮಾಡೋದು ಜಾಮೂನ್ನ, ರೌಂಡಾಗಿ ನಾನು ಮಾಡೋದಿಲ್ಲ, ಕಮ್ಮಿ ರೌಂಡ್ ಮಾಡೋದು ನಾನು. ಆದಷ್ಟು ಗ್ಯಾಸ್ನ ಸಣ್ಣ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀರನ್ನ ಕುದಿಸ್ಕೊಳ್ಳಿ. ನೀರು ಇದೇ ರೀತಿಲೇ ಕೊನೆವರೆಗೂ ಕುದೀತಾನೆ ಇರಬೇಕು, ಅದರಿಂದ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾವು ಜಾಮೂನ್ನ ಅದರೊಳಗಡೆ ಹಾಕಿದ್ಮೇಲೆ ಸಣ್ಣ ಮಾಡಿದ್ರೆ ಅದು ಒಡೆದೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ಫಸ್ಟೇ ಸಣ್ಣ ಮಾಡ್ಕೊಳ್ಳಿ. ಅದೇ ಸಣ್ಣ ಮಾಡಿದ್ಮೇಲೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಆವಾಗ ನೀವು ಒಂದೊಂದೇ ಒಂದೊಂದೇ ಹಾಕಿ, ಒಂದೆರಡು ಸೆಕೆಂಡ್ ಒಂದು ಸತಿ ಒಂದು ಹಾಕಿ, ಒಂದು ಹಾಕಿ ಒಂದೆರಡು ಸೆಕೆಂಡ್ ಆಗಲಿ, ಅಲ್ಲಿವರೆಗೂ ಹಾಕಬೇಡಿ. ಯಾಕಂದರೆ ಒಂದಕ್ಕೊಂದು ಟಚ್ಚಾಗಿ ಒಡೆದೋಗುತ್ತೆ, ಇಲ್ಲಾಂದರೆ ಬಿರುಕು ಬಿಟ್ಕೊಂಡ್ಬಿಡುತ್ತೆ. ಅದು ಹಾಕಿ 2 ಸೆಕೆಂಡ್ ಆದಮೇಲೆ ಇನ್ನೊಂದು ಹಾಕಿ ಕುದೀತಾನೇ ಇರಬೇಕು. ಕೊನೆಯವರೆಗೂ ನೀರು ಇದೇ ಥರ ಕುದೀತಾ ಇರಬೇಕು. ನಾವು ಫ್ಲೇಮ್ ಜಾಸ್ತಿ ಇಡೋದ್ರಿಂದ ಏನಾಗುತ್ತೆ, ಜಾಸ್ತಿ ಬೇಗ ನೀರು ಖಾಲಿಯಾಗಿ ಹೋಗ್ಬಿಡತ್ತೆ, ಮತ್ತು ಈಚೆ ಕುದ್ದಿ ಈಚೆಗೆ ಬಂದ್ಬಿಡುತ್ತೆ. ಅದರಿಂದ ನಾವು ಕಮ್ಮಿಯಲ್ಲಿ ಇಡೋದ್ರಿಂದ ನಿಧಾನಕ್ಕೆ ಕುದಿಯುತ್ತೆ, ಚೆನ್ನಾಗಿ ಬೇಯುತ್ತೆ. ಮತ್ತು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸಾಕಾಗುತ್ತೆ. ಜಾಸ್ತಿ ಇಟ್ಟರೆ ಬೇಗ ನೀರೆಲ್ಲ ಖಾಲಿಯಾಗಿ ಹೋಗುತ್ತೆ, ಸರಿಯಾಗಿ ಜಾಮೂನು ಬೇಯಲ್ಲ, ಅರ್ಧಂಬರ್ಧ ಹೆಂಗಂದ್ರೆ ಹಂಗೆ ಆಗೋಗ್ಬಿಡುತ್ತೆ. ಅದರಿಂದ ನೀವು ಲೋ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಳಿ. ಲೋ ಫ್ಲೇಮ್ ಇಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಎಷ್ಟು ದೊಡ್ಡದು ಅಗಲವಾಗಿರೋ ಪಾತ್ರೆ ಇಟ್ಟರು ಇನ್ನೂ ಪರವಾಗಿಲ್ಲ. ನನ್ನ ಹತ್ರ ಅಗಲವಾದ ಪಾತ್ರೆ ಯಾವುದೂ ಇಲ್ಲ, ಅದರಿಂದ ನಾನು ಚಿಕ್ಕದೇ ಇಡ್ತಾಯಿದ್ದೀನಿ. ನಿಮ್ಮ ಹತ್ರ ಅಗಲವಾದ ಪಾತ್ರೆ ಇದ್ದರೆ ಅದನ್ನ ಇಕ್ಕಿ, ಅದರಲ್ಲಾದರೆ ಇನ್ನೂ ಚೆನ್ನಾಗಾಗತ್ತೆ. ಆಮೇಲೆ ಎಲ್ಲ ಜಾಮೂನು ಹಾಕಾದ್ಮೇಲೆ ಅದನ್ನು ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಒಂದು 15 ನಿಮಿಷ ತೆಗಿಯೋಕ್ಕೆ ಹೋಗಬೇಡಿ. ಒಂದು 15 ನಿಮಿಷ ಆದಮೇಲೆ ತೆಗೆದು ನೋಡಿ, ಈ ರೀತಿಲಿ ಆಗಿರುತ್ತೆ. ಒಂದು ನೀವು ಎಷ್ಟು ಚಿಕ್ಕದಾಗ್ತೀರೋ ಅದು ಡಬ್ಬಲ್ ಆಗೋಗಿರುತ್ತೆ. ಅದರಿಂದ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ. ನೋಡಿ, ಈ ರೀತಿಲಿ ಆಗುತ್ತೆ. ಇದು ಪೂರ್ತಿಯಾಗಿ ಬೆಂದಿಲ್ಲ, ಸ್ವಲ್ಪ ಮಾತ್ರ ಬೆಂದಿದೆ. ನೋಡಿ, ಡಬ್ಬಲ್ ಆಗಿದೆ ಇವಾಗ ಇದು. ಇದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಳ್ಳಿ. ನಾನು ಏಲಕ್ಕಿ ಹಾಕಿರೋದನ್ನ ತೋರಿಸಿಲ್ಲ, ಏಲಕ್ಕಿನೂ ಹಾಕ್ಕೊಳ್ಳಿ. ನಿಮಗೆ ಏಲಕ್ಕಿ ಹಾಕೋದ್ರಿಂದ ಅದನ್ನ ಸ್ಮೆಲ್ಲು ಚೆನ್ನಾಗಿರತ್ತೆ. ನಾನು ನಿಮಗೆ ತೋರ್ಸೋದಕ್ಕೋಸ್ಕರ ಅದನ್ನು ಹಿಂಸೆ ಮಾಡಿ ಎತ್ತಾ ಇದ್ದೀನಿ. ನೀವು ಆ ರೀತಿಲಿ ಎತ್ತಕ್ಕೆ ಹೋಗಬೇಡಿ. ಆ ರೀತಿಲಿ ಎತ್ತೋದ್ರಿಂದ ಹಿಂಸೆ ಆಗುತ್ತೆ ಮತ್ತು ಒಡೆದೋಗ್ಬಿಡತ್ತೆ. ನೋಡಿ, ಫಿನಿಶ್ ಆಗಿದ್ದು ಜಾಮೂನು ಈ ರೀತಿಲಿ ಬಂದಿತ್ತು. ಸೆಂಟ್ರಲ್ಲಿ ಈ ರೀತಿಲೆಲ್ಲ ಬಬಲ್ಸ್ ಬಂದೇ ಬರುತ್ತೆ. ತುಂಬಾ ಚೆನ್ನಾಗಾಗಿತ್ತು, ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಇದು ಮಾರನೇ ದಿವಸದ ವೀಡಿಯೋ, ಇದಕ್ಕೆ ನಾನು ಅಪ್ಲೋಡ್ ಮಾಡ್ತಾ ಇರೋದು ಜಾಮೂನ್ ತೋರ್ಸೋದಕ್ಕೋಸ್ಕರ.
ಆಮೇಲೆ ರಾತ್ರಿ ಎಲ್ಲ ಬರ್ಗರೇ ಮಾಡೋಣ ಅಂತ ಫಿಕ್ಸ್ ಮಾಡಿಕೊಂಡು ಬರ್ಗರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಬರ್ಗರ್ದು ನಾನು ಯಾವುದೇ ರೀತಿ ವೀಡಿಯೋನ ಇಲ್ಲಿ ನಿಮ್ಗೆ ಹಾಕ್ತಾಯಿಲ್ಲ, ಯಾಕಂದರೆ ನಾನು ತುಂಬ ಟೈಮ್ ಆಗಿದ್ದರಿಂದ ವೀಡಿಯೋಸ್ ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದರಿಂದ ನಾನು ಸುಮ್ಮನೆ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ನೆಕ್ಸ್ಟ್ ಟೈಮ್ ಬರ್ಗರ್ ಮಾಡಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಆದರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ thank you so much. Bye bye.